ಬ್ಯಾಟಿಂಗ್ ಲೈನಪ್ ಅಲ್ಲಿ ಏನಿದೆ ಅಂದ್ರೆ, ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಇಪ್ಪತ್ತು ಓವರ್ ಫುಲ್ ಮ್ಯಾಚ್ ಆಗುತ್ತೆ ಅಂತ. ಸಡನ್ ಆಗಿ ಮಳೆ ಬಂದಿದ್ರಿಂದ ಹದಿನಾಲ್ಕು ಓವರ್ ಮ್ಯಾಚ್ ಆಯ್ತು. ಸೊ ಅದಕ್ಕೆ ಅಡಪ್ಟ್ ಆಗ್ಬಿಟ್ಟು ಆಡೋದು ಸ್ವಲ್ಪ ಕಷ್ಟ ಆಯ್ತು. ಸೊ ನನ್ಗನ್ಸುತ್ತೆ ಬ್ಯಾಟಿಂಗ್ ಅಲ್ಲಿ ಸ್ವಲ್ಪ ಚೇಂಜಸ್ ಆಗಬೇಕು. ಲೆಫ್ಟಿ ರೈಟಿ ಕಾಂಬಿನೇಷನ್ ಕೊಡೋದ್ರಿಂದ ಬಾಲರ್ಗೆ ಸ್ವಲ್ಪ ಹಾಕೋದು ಕಷ್ಟ ಆಗುತ್ತೆ. ಸೊ ಅವಾಗ ನಿಮ್ಗೆ ರನ್ಸ್ ಹೊಡಿಬೋದು. ಆದ್ರೆ ಪವರ್ ಪ್ಲೇಲೇ ಬೇಗ ವಿಕೆಟ್ ಕಳ್ಕೊಂತವ್ರೆ ಬ್ರೋ. ಒಂದು ಮೂವತ್ತು ರನ್ ನಲ್ವತ್ತು ರನ್ ಆಗಸ್ಟ್ರಲ್ಲಿ ವಿಕೆಟ್ ಹೋಗ್ತಿದೆ. ಆಮೇಲೆ ಓವರ್ಸ್ ಇರುತ್ತೆ, ಆಡೋ ಪ್ಲೇಯರ್ಗಳು ಇರಲ್ಲ. ಇವತ್ತು ಹಂಗೆ ಆಯ್ತು ನೋಡಿ, ಇನ್ನು ಬೇಜಾನ್ ಓವರ್ ಇತ್ತು, ಆದ್ರೆ ಆಡೋ ಪ್ಲೇಯರ್ಗಳು ಇರಲಿಲ್ಲ. ಆದ್ರೂ ಇನ್ನೊಂದು ಪಾಸಿಟಿವ್ ಇದೆ. ಅದರಲ್ಲೂ ಪಾಸಿಟಿವ್ ಏನಂದ್ರೆ, ಪ್ರತಿ ಸೀಸನ್ ಅಲ್ಲೂ ಆರ್ ಸಿ ಬಿ ಡೆತ್ ಓವರ್ ಅಲ್ಲಿ ಸ್ಟ್ರಗಲ್ ಮಾಡ್ತಿತ್ತು, ಫಿನಿಶರ್ ಇರಲಿಲ್ಲ. ಸೊ ಆ ಫಿನಿಶಿಂಗ್ ರೋಲ್ ನ ಈ ಸರಿ ಟಿಮ್ ಡೇವಿಡ್ ಅವ್ರು ಮಾಡ್ತಾವ್ರೆ ಅನ್ನಿಸ್ತಿದೆ. ಸೊ ಇದು ಒಂದು ಒಳ್ಳೆ ಪಾಸಿಟಿವ್, ಪರವಾಗಿಲ್ಲ. ಈ ಸಲ ಅಲ್ಲದೆ ಇದ್ರು ಮುಂದಿನ ಸಲ ಅಲ್ಲದೆ ಇದ್ರು ಯಾವ ಸಲ ಆದ್ರೂ ಆರ್ ಸಿ ಬಿನೇ. ನಾವು ಆರ್ ಸಿ ಬಿನ ಬಿಟ್ಕೊಡಲ್ಲ, ಯಾವತ್ತಿದ್ರೂ ಆರ್ ಸಿ ಬಿನೇ ಬ್ರೋ. ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು ನಾವು. ಸೋತಿದೆ ಅಂತೇಳಿ ನಾವು ಅಷ್ಟು ಈಸಿಯಾಗಿ ಆರ್ ಸಿ ಬಿನ ಬಿಟ್ಕೊಡಲ್ಲ.
ದೇವದತ್ ಪಡಿಕ್ಕಲ್ನ ಪ್ರತಿ ಸಲ ಆಡಿಸ್ತಿದ್ರು ಚೆನ್ನಾಗಿ. ಲಾಸ್ಟ್ ಮ್ಯಾಚ್ ಚೆನ್ನಾಗಿ ಆಡಿದ್ರು ಪಡಿಕ್ಕಲ್, ಒಳ್ಳೊಳ್ಳೆ ಸಿಕ್ಸರ್ ಹೊಡಿತಿದ್ರು.
ಸೊ
ಇವತ್ತು ಅವ್ರನ್ನ ಬಿಟ್ಬಿಟ್ಟು ಇನ್ನೊಬ್ರನ್ನ ಆಡ್ಸಿದ್ರಲ್ಲ, ಬಾಂಡ್ಗೆನ ಆಡ್ಸಿದ್ರು ಕನ್ನಡದವ್ರನ್ನ. ಯಾಕೆ ಇದು ಚೇಂಜ್ ಈ ತರ ಮಾಡಿದ್ದು?
ಸೊ ನನಗನ್ನಿಸ್ತಿದೆ ಮನೋಜ್ ಭಾಂಡಗೆನ ಆಡಿಸಿದ್ದು ಒಂದು ಒಳ್ಳೆ ಪ್ಲೇಯರ್. ಕೆ ಪಿ ಎಲ್ ಅಲ್ಲಿ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮ್ ಮಾಡಿದಾರೆ ಅವರು. ರಣಜಿಲಿ, ಮುಸ್ತಾಕ್ ಅಲಿ ಮತ್ತು ವಿಜಯ್ ಹಜಾರೆ ಟ್ರೋಫಿಲಿ ಒಳ್ಳೆ ರನ್ ಹೊಡೆದವ್ರೆ. ಅವ್ರಿಗೆ ಫಸ್ಟ್ ಚಾನ್ಸ್ ಕೊಟ್ಟಿದ್ರು. ಕ್ರೂಷಿಯಲ್ ಪ್ರೆಷರ್ ಮೂಮೆಂಟ್ ಅಲ್ಲಿ ಆಡಿದ್ ಕಷ್ಟ ಆಯ್ತು. ಸೊ ಬೇರೆ ಬೇರೆ ಟೀ ಪ್ಲೇಯರ್ಗಳಿಗೆಲ್ಲ ನಾಲ್ಕು ನಾಲ್ಕು ಐದು ವರ್ಷ ಚಾನ್ಸ್ ಕೊಟ್ಟಿದೀವಿ ಸರ್. ಇವ್ರಿಗೆ ನಮ್ಮ ಕನ್ನಡ ಪ್ರತಿಭೆಗಳಿಗೆ ಚಾನ್ಸ್ ಕೊಡೋದ್ರಲ್ಲಿ ತಪ್ಪೇನಿದೆ? ದೇವದತ್ ಪಡಿಕ್ಕಲ್, ಮನೋಜ್ ಭಾಂಡಗೆ ಕೊಡಿ ಕಂಟಿನ್ಯೂ ಆಗಿ ಒಂದ್ ವರ್ಷ ಎರಡು ವರ್ಷ. ಇವ್ ನಾಲ್ಕು ವರ್ಷದಿಂದ ಯಾವ ಕನ್ನಡಿಗ ನೀವು ಸತತವಾಗಿ ಟೀಮಲ್ಲಿ ಆಡಿಸಿದಾರೆ ಹೇಳಿ ಸರ್? ಅದೇ ವೈಶಾಖ್ ವಿಜಯ್ ಕುಮಾರ್ ಇದ್ದ, ಒಂದ್ ಸೀಸನ್ ಆಡ್ಸಿದ್ರಿ, ಎರಡ್ ಸೀಸನ್ ಬಿಟ್ಬಿಟ್ರಿ. ಏನಕ್ಕೆ ಬಿಟ್ರಿ? ಅವನು ಇದ್ದ ತಾನೇ, ಚೆನ್ನಾಗಿ ಆಗ್ತಿದ್ದ ತಾನೇ ಬೌಲಿಂಗ್ ಇವಾಗ. ಸೊ ಆದ್ರಿಂದ ಕನ್ನಡಿಗರಿಗೆ ಆದ್ಯತೆ ಕೊಡಿ, ಕನ್ನಡಿಗರಿಗೆ ಚಾನ್ಸ್ ಕೊಡಿ. ಇದೇ ಗ್ರೌಂಡ್ ಅಲ್ಲಿ ಆಡಿದ್ದಾರೆ ಅವ್ರು. ಇದೇ ಗ್ರೌಂಡ್ ಅಲ್ಲಿ ಆಡಿ ಬೆಳೆದಿರೋರಿಗೆ ನೀವು ಚಾನ್ಸ್ ಕೊಟ್ಟಿಲ್ಲ ಅಂದ್ರೆ ಅವ್ರು ರನ್ ಹೊಡಿತಾರೆ. ಎಲ್ಲ ಟೀಮ್ಗಳಲ್ಲಿ ನೋಡಿ, ಅವ್ರವ್ರದ್ದು ಈಗ ಪ್ರತಿ ಸೆಲೆಕ್ಟ್ ಮಾಡ್ಬೇಕಾದ್ರು ನೀವು ಮುಸ್ತಾಕ್ ಅಲಿ, ರಣಜಿ ಟ್ರೋಫಿ ಅದ್ರಲ್ಲಿ ಮಾಡಿರೋ ರನ್ ರನ್ನಿಂದಾನೇ ನೀವು ಸೆಲೆಕ್ಟ್ ಮಾಡೋದು. ಸೊ ಅದ್ರಲ್ಲಿ ರನ್ ಹೊಡಿತಾವ್ರೆ. ಆ ಟಾಪ್ ಫೋರ್ ಅಲ್ಲಿ ಯಾವಾಗ್ಲೂ ಕರ್ನಾಟಕ ಮೇಲೆ ಇದ್ದೇ ಇರುತ್ತೆ. ಸೊ ಕರ್ನಾಟಕ ಮೇಲೆ ಇರುತ್ತೆ ಅಂದ್ರೆ ನೀವು ಆಬ್ವಿಯಸ್ಲಿ ಕನ್ನಡಿಗರಿಗೆ ಚಾನ್ಸ್ ಕೊಡ್ಲೇಬೇಕು. ನೀವು ಕನ್ನಡಿಗರಿಗೆ ಚಾನ್ಸ್ ಕೊಡ್ತಿಲ್ಲ ಅಂದ್ರೆ ಸಮಸ್ಯೆ ಆಗೋದೆ. ಆ ಸಮಸ್ಯೆ ಇಲ್ಲಿ ಕಾಣ್ತಿದೆ ನಿಮ್ಗೆ. ಆರ್ ಸಿ ಬಿಗೆ ಎಲ್ಲೆಲ್ಲಾರ್ದು ಪ್ರೀತಿ ಕೊಡ್ತಾವ್ರೆ ಆರ್ ಸಿ ಬಿ ತಂಡದವರು. ಟಿಕೆಟ್ ಎಷ್ಟು ದುಡ್ಡು ಕೊಟ್ಟು ಬರ್ತಾವ್ರೆ. ಸೊ ಅಂಥವ್ರಿಗೆ ನೀವೇನ್ ಕೊಡ್ಬೇಕು? ಆರ್ ಸಿ ಬಿ ಆರ್ ಕೊನೆ ಬಾಲ್ವರೆಗೂ ನೀವು ಸೋಲ್ತಿದ್ದೀರ ಅಂದ್ರೆ ಅದೇ ಸಪೋರ್ಟ್ ಮಾಡ್ತಾವ್ರೆ, ಕೊನೆ ಬಾಲ್ವರೆಗೂ ಸಪೋರ್ಟ್ ಮಾಡ್ತಾರೆ. ನೀವು ಪ್ರತಿಯಾಗಿ ಏನ್ ಕೊಡ್ಬೇಕು? ಕನ್ನಡಿಗರಿಗೆ ಚಾನ್ಸ್ ಕೊಟ್ಟು ಅದೇ ಪ್ರೀತಿನ ವಾಪಸ್ ಕೊಡ್ಬೇಕು ಅವ್ರಿಗೆ. ನೀವೇನ್ ಮಾಡ್ತಿದ್ದೀರಾ? ಅದ್ ಮಾಡ್ಬೇಡಿ ದಯಮಾಡಿ. ಈ ಸಲ ಅಲ್ಲ, ಎಷ್ಟ್ ಸಲ ಆದ್ರೂ ಆರ್ ಸಿ ಬಿನೇ. ಗುಂಡಿಗೆ ಇರೋ ತನಕ ಗುರಿ ಬಿಡಲ್ಲ, ಉಸಿರಿರೋ ತನಕ ಆರ್ ಸಿ ಬಿ ಬಿಡಲ್ಲ. ಜೈ ಆರ್ ಸಿ ಬಿ, ಜೈ ಕರ್ನಾಟಕ.